ಓಂ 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 ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ತನ್ನೋ ರುದ್ರಃ ಪ್ರಚೋದಯಾತ್.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್.
ಈಶ್ವರ ಅಲ್ಲಾ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆಯಲ್ಲ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆಯಲ್ಲ.
ಮಹಾಸ್ವಾಮಿಗಳೇ, ಮಹಾಸ್ವಾಮಿಗಳೇ,
ಏನ್ರಪ್ಪ, ಏನ್ ಸಮಾಚಾರ?
ಮಹಾಸ್ವಾಮಿಗಳು
ಮಹಾಸ್ವಾಮಿಗಳು ಅಂದ್ರೆ?
ಅಂದ್ರೆ ನಿಮ್ಮ ತಮ್ಮಂದಿರನ್ನ ನೋಡ್ಬೇಕಾಗಿತ್ತು, ಅವ್ರ ಮನೆಯಲ್ಲಿ ಇದ್ದಾರಾ?
ಇದ್ದಾರೆ. ಗೋವಿಂದು, ಗೋವಿಂದು.
ಏನಣ್ಣ?
ನೋಡು, ಇವ್ರಿಂದ ಹುಡ್ಕೊಂಡು ಬಂದಿದ್ದಾರೆ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ. ನಾನು ನಿಮ್ಮ ಹಾಗೆ ಮನುಷ್ಯ, ಮಹಾಸ್ವಾಮಿಗಳಲ್ಲ. ನಾನು ಮಹಾಸ್ವಾಮಿ ಆದ್ರೆ ನನಗೂ ನಿಮಗೂ ನಡುವೆ ಅಂತರ ಹೆಚ್ಚಾಗತ್ತೆ. ಆಗ ಈ ಆತ್ಮೀಯ ಸಂಬಂಧ ಇರೋದಿಲ್ಲ. ತಾವು ಬಂದ ಕಾರಣ?
ತಮ್ಮನ್ನು ಮೊನ್ನೆ ಹಗುರವಾಗಿ ಮಾತಾಡಿದ್ದಕ್ಕೆ ನಮ್ಮನ್ನು ಕ್ಷಮಿಸಬೇಕು.
ನನ್ನನ್ನು ಹಗುರವಾಗಿ ಮಾತಾಡಿದ್ದಿರ್ಲಿ, ಈಗ ಮಳೆ ಬಂದು ತಮ್ಮ ಮನಸ್ಸೆಲ್ಲ ಹಗುರವಾಯ್ತಲ್ಲ.
ಆದರೂ ನಾವು ಮಾಡಿದ್ದು ತಪ್ಪು, ಅದಕ್ಕೆ ಶಿಕ್ಷೆನಾದರೂ ಕೊಡಿ, ಇಲ್ಲ ಕ್ಷಮಿಸಿ.
ಕ್ಷಮಿಸೋದಕ್ಕಿಂತ ಬೇರೆ ಶಿಕ್ಷೆನೇ ಇಲ್ಲ.
ಈಗಲೂ ಶರೀಫನ್ನ ಊರ್ ಬಿಟ್ಟು ಕಳಿಸಿ ಅಂತೀರಾ?
ಎಲ್ಲಾದ್ರೂ ಉಂಟೆ, ಶರೀಫಿನ ವಿಷಯದಿಂದ ತಾನೇ ನಮ್ಮೂರಿಗೆಲ್ಲ ಮಳೆ ಬಂದಿದ್ದು.
ನಿಮ್ ಶಕ್ತಿಯು ಈ ಊರಿಗೆ ಗೊತ್ತಾಯ್ತು.
ಇದರಲ್ಲಿ ನನ್ನ ಶಕ್ತಿ ಏನಿದೆ? ಆ ತಾಯಿ ಶಾಕಂಬರಿ ದೇವಿ ಕರುಣೆ. ಅದು ಅಲ್ಲದೆ ನಮ್ಮ ವೇದಗಳಲ್ಲಿ ಮಂತ್ರಗಳಲ್ಲಿ ಇರೋ ಅಕ್ಷರಗಳ ಪ್ರಭಾವ,
ಆ ಶಕ್ತಿನ ನೀವು ಪಡೆದಿದ್ದೀರಲ್ಲ,
ಅದು ಆ ತಾಯಿಯ ಅನುಗ್ರಹ. ಈಗ ತಾವು ಬಂದ ಕಾರಣ
ನಾವೆಲ್ಲರೂ ಸೇರಿ ನಿಮಗ 4 ಕೂರಿಗೆ ಹೊಲನ್ನ ಮಾನ್ಯದ ಹೊರ ಕೊಡೋಣ ಅಂತ ನಿರ್ಧರಿಸಿದ್ದೀವಿ. ದಯವಿಟ್ಟು ಸ್ವೀಕರಿಸಬೇಕು ಮಹಾಸ್ವಾಮಿ.
ಬಹಳ ಸಂತೋಷ ಗೋವಿಂದು, ಅವರು ಸಂತೋಷವಾಗಿ ಕೊಡ್ತಾ ಇದ್ದಾರೆ, ಬೇಡ ಅನ್ಬಾರ್ದು. ತಗೋ.
ಇದನ್ನ ನೀವು ಮಾಡಿದ ತಪ್ಪಿಗೆ ಕಾಣಿಕೆ ಕೊಡ್ತಾ ಇದ್ದೀರೋ ಅಥವಾ ನನ್ನ ಮಂತ್ರಶಕ್ತಿಗೆ ಮೆಚ್ಚಿ ಕೊಡ್ತಾ ಇದ್ದೀರೋ?
ಯಾಕ ಕೇಳ್ತಾ ಇದ್ದೀರಾ?
ಮಾಡಿದ ತಪ್ಪಿಗೆ ಕಾಣಿಕೆ ಅಂತ ನೀವು ಕೊಡ್ತಿದ್ರೆ ಅದು ಒಂದು ತಪ್ಪೆ. ಅದು ಅಲ್ಲದೆ ಪ್ರತಿಫಲನ ಎದುರು ನೋಡಿ ನಾನು ಈ ಕಾರ್ಯ ಮಾಡಿಲ್ಲ.
ತಾವು ಆ ಥರ ಭಾವಿಸಬಾರ್ದು. ಇದು ನಮ್ಮ ತೃಪ್ತಿಗಾಗಿ ನಿಮಗೆ ಕೊಡ್ತಾ ಇದ್ದೇವೆ.
ಗೋವಿಂದು, ಭೂಮಿ ತಾಯಿ ಒಲಿದು ಮನೆಗೆ ಬರೋವಾಗ ಬೇಡ ಅನ್ಬಾರ್ದು. ಈ ಪತ್ರ ತಗೊಂಡು ಇವರಿಗೆ ಆಶೀರ್ವಾದ ಮಾಡಿ ಕಳ್ಸು.
ನಮ್ಗೆ ಎಷ್ಟು ಬೇಕೋ ಅಷ್ಟು ಜಮೀನಿದೆ. ಈಗಿದೆಲ್ಲ ನಮ್ಗೆ ಯಾಕೆ ಬೇಕಣ್ಣ?
ಹಾಗಂತ ಇದನ್ನ ತಗೊಳ್ದೆ ಇವ್ರ ಮನಸ್ಸನ್ನು ನೋಯಿಸೋದು ನ್ಯಾಯನ? ನೀನೇ ಹೇಳು.
ನಿಮ್ಮ ಅಣ್ಣವ್ರು ಹೇಳೋದು ನಿಜ. ನೀವು ಈ ಜಮೀನ ತಗೊಳ್ಳೇಬೇಕು.
ಒಂದ್ ಕೆಲಸ ಮಾಡಿ, ಈ ಪತ್ರನ ನೀವೇ ತಗೊಂಡು ಹೋಗಿ. ನನ್ನ ಹೆಸರಿಗೆ ಬರ್ದಿರೋ ಮಾನ್ಯದ ಹೊಲನ ನಮ್ಮ ಅಣ್ಣನವ್ರ ಹೆಸರಿಗೆ ಬರೆಸ್ಕೊಂಡು ಬಂದು ಇವ್ರಿಗೆ ಕೊಡಿ.
ಆಯ್ತು, ನೀವು ಹೇಳಿದ ಹಾಗೇ ಮಾಡ್ತೀವಿ. ನಾವು ಬರ್ತೀವಿ.
ಅಲ್ಲ ರೀ ಶ್ಯಾಮ್ ಭಟ್ರೆ, ಈಗ ಯಾಕಾಯ್ತ್ರಿ ನಮ್ ಬಾಳು?
ನಮ್ಮ ಕರ್ಮ.
ಅಲ್ಲ, ಆ ಗೋವಿಂದ ಭಟ್ಟ ಮಳೆ ತರಿಸೇ ಬಿಟ್ನಲ್ಲ, ಹೇಗೆ ಅಂತೀನಿ.
ಅವರಲ್ಲಿ ಮಳೆ ಕರ್ಸಿದ್ರಿ ಎಲ್ಲ ಬೂಟಾಟಿಕೆ ರೀ.
ಮತ್ತೆ? ಹೌದಾ?
ಹ್ಮ್.
ರೀ ಯಾಕ್ರಿ ನಮ್ಮನ್ನ ನೋಡು ನೋಡಿದವ್ರು ಹಾಗೆ ಹಾಗೆ ಹೋಗ್ತಾ ಇದ್ದಾರ? ಬರ್ರಿ.
ನಿಮ್ಗೆ ದೊಡ್ಡ ನಮಸ್ಕಾರ.
ಅರೆ, ಇಷ್ಟು ಬೇಗ ನಿಮಗಿಂತ ಒಳ್ಳೆ ಬುದ್ಧಿ ಬಂತ? ಪರವಾಗಿಲ್ವ?
ಶ್ಯಾಮ್ ಭಟ್ರೆ, ಬಾಯಿ ಬಂದಾಗ ಮಾತಾಡಬೇಡಿ. ಅಲ್ಲ ರೀ, ನಾವೇನ್ರಿ ಅಂತ ಅಪಚಾರ ಮಾಡಿದ್ದೇವೆ? ಗೋವಿಂದ ಭಟ್ರ ಮೇಲೆ ಸುಳ್ಳ ಪಳ್ಳ ಏನೋ ಹೇಳಿಬಿಟ್ರಿ ನೋಡ್ರಿ, ಅವ್ರಿಗೆ ಮಳೆ ತರಿಸೇ ಬಿಟ್ರು. ಮಳೆ
ಇವ್ರು ಯಾಕ್ರೆ ಹಿಂಗ್ ನಗ್ತಾರ?
ಹುಣ್ಣಿಮೆ ಅಮಾವಾಸ್ಯೆ ಹತ್ರ ಬಂದ್ರೆ ಇವ್ರಿಗೆ ಈ ತರ ಆಗ್ತಾ ಇರುತ್ತೆ ಪಾಪ.
ಏ ಶಾಮಟ್ರೆ, ಎಲ್ಲ ಗೊತ್ತಿರೋ ತರ ಮಾತಾಡಬೇಡಿ. ನೋಡಿ, ಗೋವಿಂದ ಭಟ್ರಿಂದ ಮಳೆ ಬರಲಿಲ್ಲ. ಈ ಗ್ರಹ ಆ ಗ್ರಹ ನೋಡ್ತಾ ಇತ್ತು, ಆ ಗ್ರಹ ಈ ಗ್ರಹ ನೋಡ್ತಾ ಇತ್ತು. ಅದೇ ಸಮಯಕ್ಕೆ ಸೂರ್ಯ ಆ ರಾಶಿಯಿಂದ ಈ ರಾಶಿಗೆ ಪ್ರವೇಶ ಮಾಡ್ದ, ಅದಕ್ಕೆ ಮಳೆ ಬಂತು. ಇಲ್ಲ ಅಂದ್ರೆ ಮಳೆ ಬರ್ತಿರ್ಲಿಲ್ಲ.
ರಾಮ್ ಭಟ್ರೆ, ಆ ಗ್ರಹ ಈ ಗ್ರಹ ಅಂದ್ರೆ ಯಾವುದು? ಆ ರಾಶಿ ಈ ರಾಶಿ ಅಂದ್ರೆ ಯಾವುದು?
ಅಯ್ಯೋ ರೇ, ಹಾಗಲ್ಲ ರೀ. ರಾಶಿಗಳು ಗ್ರಹಗಳು ಅಂದ್ರೆ ಇವ್ರಿಗೇನ್ರಿ ಅರ್ಥವಾಗುತ್ತೆ? ರಾಶಿ ಅಂದ್ರೆ ಜೋಳದ ರಾಶಿ ಅಂತಾರೆ, ಗ್ರಹಗಳಂದ್ರೆ ಬಾಳ ಗ್ರಹ ಅಂತಾರೆ. ಅದಕ್ಕೆ ಹಾಗೆ ಹೇಳಿದ್ದು.
ಓಹೋ, ಒಟ್ನಲ್ಲಿ ನಮ್ಮ ರಾಶಿಯಲ್ಲಿ ಶುಭ ಗ್ರಹಗಳಿವೆ, ಅದಕ್ಕೆ ನಾವು ಇನ್ನೂ ಇದೀವಿ.
ಅದೇ ಅದೇನ್ರಿ ಕೈಯಲ್ಲಿ ಕಾಗದ?
ಗೋವಿಂದ ಭಟ್ರಿಗೆ 4 ಕೋಡಿ ಜಮೀನು ಇನಾಮ ಹಾಕಿ ಕೊಡ್ಲಿಕ್ಕಂತ ಹೋಗಿದ್ವಿ.
ಮತ್ತೆ ಯಾಕೆ ತಂದ್ಬಿಟ್ರಿ?
ಅವ್ರು ಬೇಡ ಅಂದ್ರು.
ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ. ಇನಾಮ್ ಕೊಟ್ಟ ಜಮೀನನ್ನು ಯಾರಾದರೂ ಬೇಡ ಅಂತಾರೆ ನೋಡಿ, ಅದನ್ನ ಯಾಕೆ ವ್ಯರ್ಥ ಮಾಡ್ತೀರಾ? ನನ್ನ ಕೊಡಿ.
ಆಗುದಿಲ್ರಿ, ಆಗುದಿಲ್ಲ. ಗೋವಿಂದ ಭಟ್ ಅವ್ರ ಅಣ್ಣ ಅವ್ರಿಗೆ ಕೊಡ್ಲಿಕ್ಕೆ ಹೇಳ್ಯಾರ, ಅದಕ್ಕ ಅವ್ರ ಹೆಸರ್ಲೆ ಖಾತೆ ಬದಲಿ ಮಾಡ್ಲಿಕ್ಕೆ ಹೊಂಟೀವಿ.
ಶ್ಯಾಮ್ ಭಟ್ರೆ, ಆ ಗೋವಿಂದ ಭಟ್ಟನ್ನ ಏನಾದರೂ ಮಾಡಿ ಒಂದು ಮಟ್ಟ ಕಟ್ಟಬೇಕಲ್ಲ.
ನಾವಿನ್ನೂ ಆ ಮಟ್ಟಕ್ಕೆ ಬೆಳೆದಿಲ್ವಲ್ಲ.
ಬೆಳಿತೇನೆ, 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 ನೋಡ್ತಾ ಇರಿ. ನಾನೇನಾದ್ರೂ ಈ ಸಾರ್ತಿ ಒಂದು ಉಪಾಯ ಮಾಡಿದೆ ಅಂದ್ರೆ ಆ ಗೋವಿಂದ ಭಟ್ಟ ಮುಗ್ಗರಿಸಿ ಬೀಳ್ಬೇಕು.
ಓಂ ಧನುರ್ಧರಾಯ ವಿದ್ಮಹೆ, ಓಂ ಧನುರ್ಧರಾಯ ವಿದ್ಮಹೆ, ಸರ್ವಸಿದ್ಧೇ ಚ ಧೀಮಹಿ ಧೀಮಹಿ. ಆಮೇಲೆ
ತನ್ನೋ ಧರ ಪ್ರಚೋದಯಾತ್.
ತಾವ್ಯಾವಾಗ ಬಂದ್ರಿ ಗುರುಗಳೇ?
ನೀನು ಭೂದೇವಿ ಗಾಯತ್ರಿ ಮಂತ್ರನ ನೆನ್ಪಿಸ್ಕೋತಾ ಇದ್ಯಲ್ಲ, ಆಗ ನಾನ್ ಬಂದೆ.
ಕ್ಷಮಿಸಿ ಗುರುಗಳೇ, ತಮ್ಮ ಅಪ್ಪಣೆ ಇಲ್ಲದೆ ಮಂತ್ರಗಳನ್ನು ಹೇಳ್ತಾ ಇದ್ದೆ.
ಸರ್ವ ಸಿದ್ಧೈಚ ಧೀಮಯಿ ಅನ್ನೋ ತರ ನಿಮ್ಗೆ ಸರ್ವ ಸಿದ್ಧಿಗಳು ಸಿದ್ಧಿಸೋ ಹಾಗೆ ಮಾಡ್ಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕಾಗೆ ನಿನ್ನನ್ನ ನನ್ನ ಶಿಷ್ಯನನ್ನಾಗಿ ಮಾಡ್ಕೊಂಡಿದ್ದೆ. ನೀನು ಅರ್ಜುನನೂ ಆಗ್ಬೇಕು, ಏಕಲವ್ಯನೂ ಆಗ್ಬೇಕು.
ಅಂದ್ರೆ?
ಅರ್ಜುನ ಗುರುವಿನ ಮೂಲಕ ಪ್ರತ್ಯಕ್ಷವಾಗಿ ವಿದ್ಯೆ ಕಲಿತು ಪ್ರವೀಣನಾದ.
ಏಕಲವ್ಯ ಪರೋಕ್ಷವಾಗಿ ವಿದ್ಯೆ ಕಲಿತು ಪ್ರವೀಣನಾದ. ಹಾಗೆ ನೀನು ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ವಿದ್ಯೆ ಕಲಿಬೇಕು.
ಏಕಲವ್ಯನ ಥರ ಗುರುದಕ್ಷಿಣೆಯಾಗಿ ನಾನು ನನ್ನ ಹೆಬ್ಬೆರಳನ್ನು ಕೊಡ್ಬೇಕೇ ಗುರುಗಳೇ?
ನಿನ್ನನ್ನೇ ನೀನು ನನಗೆ ಗುರುದಕ್ಷಿಣೆಯಾಗಿ ಸಮರ್ಪಿಸ್ಕೊಂಡಿದ್ಯಾ. ಅದು ಅಲ್ಲದೆ ನೀನು ನಾನು ಅನ್ನೋ ಭೇದ ಇದ್ರಲ್ವೇ ನಾನು ನಿನ್ನನ್ನ ಗುರುದಕ್ಷಿಣೆ ಕೇಳೋದು.
ನಿಮ್ಮಂಥ ಗುರುಗಳು ಸಿಕ್ಕಿದ್ದು ನನ್ನ ಪುಣ್ಯ. ಗುರುಗಳೇ, ಮಳೆ ಬರ್ಸೋದು ಹೇಗೆ?
ಮಳೆ ಬರ್ಸೋದಿರ್ಲಿ, ಮೊದಲು ನಿನ್ ಮನೆಗೆ ಹೋಗಿ ನಿನ್ ಹೆತ್ತವರ ಕಣ್ಣೀರಿನ ಮಳೆ ನಿಲ್ಸಿ ಬಾ.
ಕಣ್ಣೀರಿನ ಮಳೆ ಹಾಗಂದ್ರೆ?
ಸರಿಯಪ್ಪ, ನಿನ್ ತಾಯಿ ನಿನ್ನ ನೋಡ್ಬೇಕು ಅನ್ನೋ ಹಂಬಲದಿಂದ ಕಣ್ಣೀರಿಡ್ತಾ ಇದ್ದಾರೆ. ಮಾನಸಿಕವಾಗಿ ಆಗಲಿ ದೈಹಿಕವಾಗಿ ಆಗಲಿ ನೊಂದವರನ್ನ ನಾವು ಸಂತೈಸ್ಬೇಕು.
ಆಯ್ತು ಗುರುಗಳೇ, ನಾನು ಹೋಗಿ ಬೇಗ ಬಂದ್ಬಿಡ್ತೀನಿ.
ಆತರ ಬೇಡ, ನಿಧಾನವಾಗಿ ಬಾ. ಯಾಕೆ ಸುಮ್ಮನೆ ನಿಂತಿದ್ಯಾ? ಅವ್ರು ಕಳ್ಸಲ್ಲ ಅಂತನಾ? ಖಂಡಿತವಾಗ್ಲೂ ಕಳಿಸ್ತಾರೆ, ಹೋಗಿ ಬಾ.
ಆಯ್ತು ಗುರುಗಳೇ.
ಸುಜ್ಞಾನ ಪ್ರಾಪ್ತಿರಸ್ತು.
ಚಂದ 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 ಚಂದ. ಪಾರಿವಾಳದ ಆಟ ಚಂದ, ಪಾರಿವಾಳದ ಆಟ ಚಂದ, ಅದು ಹಾರುತ್ತ ಬಂದರೆ ಮನಸ್ಸಿಗಾನಂದ, ಮನಸ್ಸಿಗಾನಂದ, ಮನಸ್ಸಿಗಾನಂದ. ಪಾರಿವಾಳದ ಆಟ ಚಂದ. ಮುಂದಕ್ಕೆ ರೆಕ್ಕೆಯ ಬಡಿದು ಹಿಂದೆ ಚೆಂದಾದ ಪುಚ್ಚದ ಗರಿಗಳ ತೆರೆದು, ಮುಂದಕ್ಕೆ ರೆಕ್ಕೆಯ ಬಡಿದು ಹಿಂದೆ ಚೆಂದಾದ ಪುಚ್ಚದ ಗರಿಗಳ ತೆರೆದು, ಸಂದಿಗೊಂದಿ ಬಿಟ್ಟು ಹಿಡಿದು ಬಯಲ ಬಂದರೆ ಹಾರುತ್ತ ಆಕಾಶ ಅಲೆದು. ಚಂದ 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 ಚಂದ, ಪಾರಿವಾಳದ ಆಟ ಚಂದ, ಕರದಾನು ಕೆಳಗಡೆ ಕಳ್ಳ, ಕರದಾನು ಕೆಳಗಡೆ ಕಳ್ಳ, ಜೊತೆ ಹಾರಲು ಕಳಿಸ್ಯಾನು ಪಳಗಿದ ಮಳ್ಳ. ಗುರಿ ಬಿಡುವರುಂಟೇನು ಸುಳ್ಳ, ಗುರಿ ಬಿಡುವರುಂಟೇನು ಸುಳ್ಳ, ಬಿಟ್ಟು ಸಾಗಲು ಭರತಿ ಮಣ್ಣಿನ ಹಳ್ಳ, ಮಣ್ಣಿನ ಹಳ್ಳ, ಮಣ್ಣಿನ ಹಳ್ಳ. ಪಾರಿವಾಳದ ಆಟ ಚಂದ, ಅದು ಹಾರುತ್ತ ಬಂದರೆ ಮನಸ್ಸಿಗಾನಂದ, ಮನಸ್ಸಿಗಾನಂದ, ಮನಸ್ಸಿಗಾನಂದ. ಮ್ಯಾಲಕ್ಕೆ ಹೊಡಿ ಮುರುಲಾಗ, ಮ್ಯಾಲಕ್ಕೆ ಹೊಡಿ ಮುರುಲಾಗ, ಸಾಲು ತೇಲುವ ಡೌಲು ಫಲ ದೈವ ಭೋಗ. ಮ್ಯಾಲಕ್ಕೆ ಹೊಡಿ ಮುರುಲಾಗ, ಸಾಲು ತೇಲುವ ಡೌಲು ಫಲ ದೈವ ಭೋಗ. ಶಿಶುನಾಳಧೀಶನ ಯೋಗ, ಶಿಶುನಾಳಧೀಶನ ಯೋಗ, ರಸಿಕರ ಹಸನಾದ ಹಾಡಿದು ಹೊಸ ಪಕ್ಷಿ ರಾಗ, ಹೊಸ ಪಕ್ಷಿ ರಾಗ. ಪಾರಿವಾಳದ ಆಟ ಚಂದ, ಪಾರಿವಾಳದ ಆಟ ಚಂದ, ಅದು ಹಾರುತ್ತ ಬಂದರೆ ಮನಸ್ಸಿಗಾನಂದ, ಮನಸ್ಸಿಗಾನಂದ, ಮನಸ್ಸಿಗಾನಂದ. ಪಾರಿವಾಳದ ಆಟ ಚಂದ, ಚಂದ ಚಂದ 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 ಚಂದ.
ಶಿಶುನಾಳಧೀಶ, ರಕ್ಷಿಸು ತಂದೆ.
ಅರೆ ಅಲ್ಲ, ಮೈ ಕ್ಯಾ ಕಿಯಾ, ಈಗ ರೊಟ್ಟಿ ಜಾಸ್ತಿ ಮಾಡ್ಬಿಟ್ಟಿದ್ದೀನಲ್ಲ.
ನಾನ್ ತಿನ್ಬೇಕಲ್ಲ ಅದಕ್ಕೆ.
ಶರೀಫ, ಯಾವಾಗ ಬಂದಿಯೋ?
ಅಮ್ಮಿಜಾನ್, ಈಗ ತಾನೇ ಬಂದೆ ಅಮ್ಮಿಜಾನ್. ನೀವು ಹೇಗಿದ್ದೀರಾ?
ಎಲ್ಲೋದು ಹಾಗಿರ್ಲಿ, ನೀನ್ ಹೇಗಿದೆಯೋ?
ನಿಮ್ಮ ಆಶೀರ್ವಾದದಿಂದ, ಗುರುಗಳ ಕೃಪೆಯಿಂದ ಚೆನ್ನಾಗಿದ್ದೀನಿ. ಮಾ, ಅಬ್ಬಾಜಾನಲ್ಲಿ
ಔಷಧಿ ಕೊಡಕ್ ಹೋಗಿದ್ದಾರೆ, ಇನ್ನೇನು ಬಂದ್ಬಿಡ್ತಾರೆ. ನೀನ್ ಹೋಗ್ಬಿಟ್ಟು ಕೈ ಕಾಲು ತೊಳ್ಕೊಂಡ್ ಬಾ, ತಿನ್ನೋಕ್ ರೊಟ್ಟಿ ಕೊಡ್ತೀನಿ.
ಇದನ್ನ ಇಟ್ಕೊಳ್ಳಿ.
ಪಾರಿವಾಳದ ಆಟ ಚಂದ, ಪಾರಿವಾಳದ ಆಟ ಚಂದ, ಅದು ಹಾರುತ್ತ ಬಂದರೆ ಮನಸ್ಸಿಗಾನಂದ, ಮನಸ್ಸಿಗಾನಂದ, ಮನಸ್ಸಿಗಾನಂದ. ಪಾರಿವಾಳದ ಆಟ ಚಂದ.
ಸಲಾಮ್ ಅಬ್ಬಾಜಾನ್.
ಶರೀಫ್ ಬೇಟಾ, ಯಾವಾಗ ಬಂದಿಯೋ?
ಬಂದು ಸ್ವಲ್ಪ ಹೊತ್ತಾಯ್ತು.
ಇದೇನಿದು ಪಾರಿವಾಳ, ಇದನ್ನೆಲ್ಲಿಂದ ತಂದಿಯೋ?
ದಾರಿಲಿ ಬರೋವಾಗ ಸಿಕ್ತು.
ಗುರುಗಳು ಹೇಗಿದ್ದಾರೆ?
ಚೆನ್ನಾಗಿದ್ದಾರೆ ಅಬ್ಬಾಜಾನ್. ಅವರು ಮೊನ್ನೆ ಕಳಸದಲ್ಲಿ ಮಳೆ ಬರ್ಸಿದ್ರು.
ಅವರಿಗೇನಪ್ಪ, ಮಹಾನುಭಾವರು, ಮಹಾಶಕ್ತಿ ಇರೋರು. ಹಾ, ಅವರು ಮಳೆ ತರಿಸಿದ ವಿಷಯ ನಮ್ಮೂರವರಿಗೂ ತಿಳಿಯಿತು.
ಅಬ್ಬಾಜಾನ್, ಅವರು ಮಳೆ ಹೇಗ್ ತರ್ಸಿದ್ರು?
ಅದು ಅವರ ತಪೋಶಕ್ತಿ. ಅಷ್ಟೇ ಅಲ್ಲ, ಕೆಲವು ರಾಗಗಳ ಆಲಾಪನೆ ಮಾಡೋದ್ರಿಂದಲೂ ಮಳೆ ಬರ್ಸಬಹುದು.
ಅಂದ್ರೆ?
ಮೇಘಮಲ್ಹಾರ ಅನ್ನೋ ರಾಗವನ್ನು ಹಾಡಿದ್ರೆ ಮೋಡಗಳು ಬರುತ್ತಂತೆ. ಅಮೃತವರ್ಷಿಣಿ ರಾಗವನ್ನು ಹಾಡಿದ್ರೆ ಮಳೆ ಬರುತ್ತಂತೆ.
ಹೌದಾ?
ಅಷ್ಟೆಲ್ಲ ಯಾಕೆ, ತಾನ್ಸೇನ್ ಅನ್ನೋ ಸಂಗೀತ ವಿದ್ವಾಂಸ ದೀಪಕ ರಾಗವನ್ನು ಹಾಡಿ ನಂದಿ ಹೋದ ದೀಪಗಳನ್ನ ಬೆಳಗಿಸಿದರಂತೆ.
ಓಹೋ, ರಾಗಗಳಿಗೂ ಅಂತ ಶಕ್ತಿ ಇದೆ ಅನ್ನಿ.
ಸಂಗೀತ ಅನ್ನೋದು ಕೇವಲ ಮನೋರಂಜನೆ ಅಲ್ಲ ಮಗು, ಮಕ್ಕಳನ್ನ ನಿದ್ದೆ ಮಾಡಿಸೋದಕ್ಕೆ, ಬೇಸರದಲ್ಲಿರೋರಿಗೆ ಉಲ್ಲಾಸ ನೀಡೋದಕ್ಕೆ, ತತ್ವಗಳನ್ನ ಸುಲಭವಾಗಿ ಹೇಳೋದಕ್ಕೆ ಎಲ್ಲದಕ್ಕೂ ಉಪಯೋಗವಾಗುತ್ತೆ. ಅಷ್ಟೇ ಅಲ್ಲ, ಕೆಲವು ರಾಗಗಳಿಂದ ರೋಗ ರುಜಿನಗಳೂ ವಾಸಿಯಾಗುತ್ತಂತೆ. ಒಂದೊಂದು ಸಾರಿ ಆನಂದದಿಂದ ಹಾಡೋ ಹಾಡಿನಲ್ಲೂ ನಮಗೆ ಅರಿವಿಲ್ಲದೇನೆ ಆಧ್ಯಾತ್ಮಿಕ ಭಾವಗಳು ತುಂಬಿರುತ್ತೆ.
ಹೌದಾ ಅಬ್ಬಾಜಾನ್?
ಹೌದು ಶರೀಫ. ಈಗ ನಾನು ಬರುವಾಗ ಹಾಡು ಹೇಳ್ತಾ ಇದ್ದೀಯಲ್ಲ, ಪಾರಿವಾಳದ ಆಟ ಚಂದ ಅಂತ, ಅದನ್ನ ಯಾರು ರಚಿಸಿದ್ದು?
ನಾನೇ ಅಬ್ಬಾಜಾನ್.
ನೀನೇ? ಬಹಳ ಅರ್ಥಪೂರ್ಣವಾಗಿದೆ ಮಗು, ಬಹಳ ಅರ್ಥಪೂರ್ಣವಾಗಿದೆ. ಎಲ್ಲಿ ಆ ಹಾಡಿನ ಸಾಲುಗಳನ್ನ ಇನ್ನೊಮ್ಮೆ ಹೇಳು.
ಪಾರಿವಾಳದ ಆಟ ಚಂದ, ಅದು ಹಾರುತ್ತ ಬಂದರೆ ಮನಸ್ಸಿಗಾನಂದ.
ಆಹಾ, ಆಹಾ. ಪಾರಿವಾಳ ಅನ್ನೋದು ಶಾಂತಿಯ ಸಂಕೇತ. ಅದು ಯಾವ ಕಲ್ಮಶವೂ ಇಲ್ಲದೆ ಹಗುರವಾಗಿದ್ದಾಗ ಮನಸ್ಸಿಗೆ ಆನಂದವಾಗಿರುತ್ತೆ. ಎಲ್ಲಿ ಮುಂದೆ ಹೇಳು.
ಮುಂದಕ್ಕೆ ರೆಕ್ಕೆಯ ಬಡಿದು ಹಿಂದೆ ಚಂದಾದ ಪುಚ್ಚದ ಗರಿಗಳ ತೆರೆದು ಸಂದಿಗೊಂದಿ ಬಿಟ್ಟು ಹಿಡಿದು ಬಯಲು ಬಂದರೆ ಹಾರುತ್ತ ಆಕಾಶ ಅಲೆದು.
ಆಹಾ, ಎಷ್ಟೊಂದು ಅರ್ಥಗರ್ಭಿತವಾಗಿದೆ. ಭಕ್ತಿ ಜ್ಞಾನ ಅನ್ನೋ ರೆಕ್ಕೆಗಳನ್ನು ಬಡಿಯುತ್ತಾ ಮನಸ್ಸಿಗೆ ಕ್ಷಣಿಕವಾದ ಆನಂದ ನೀಡುವ ಆಸೆ, ಆಕಾಂಕ್ಷೆ, ಸ್ವಾರ್ಥ ಅನ್ನುವ ಗರಿಗಳನ್ನ ದೂರ ಮಾಡಿ ನಾನು ನನ್ನದು ಅನ್ನೋ ಸಂದಿಗೊಂದಿಯಂತಹ ಸಂಕುಚಿತ ಭಾವನೆಗಳನ್ನ ಬಿಟ್ಟು ಆಕಾಶ ಅನ್ನೋ ವಿಶಾಲವಾದ ಉನ್ನತವಾದ ಹಾದಿಯಲ್ಲಿ ವಿಹರಿಸಬೇಕು ಅಂತ ಅರ್ಥ. ಎಲ್ಲಿ ಮುಂದಕ್ಕೆ ಹೇಳು.
ಕರೆದಾನು ಕೆಳಗಡೆ ಕಳ್ಳ, ಜೊತೆ ಹಾರಲು ಕಳಿಸ್ಯಾನು ಪಳಗಿದ ಮಳ್ಳ, ಗುರಿ ಬಿಡುವರುಂಟೇನು ಸುಳ್ಳ, ಬಿಟ್ಟು ಸಾಗಲು ಭರತಿ ಮಣ್ಣಿನ ಹಳ್ಳ.
ಆಹಾ, ಮನೋಜ್ಞವಾಗಿದೆ ನಿನ್ನ ಭಾವನೆ. ಆಸೆ ಅನ್ನೋ ಕಳ್ಳ ಮೇಲೆ ಶಾಂತವಾಗಿ ಹಾರುತ್ತಿರುವ ಮನಸ್ಸು ಅನ್ನೋ ಪಾರಿವಾಳನ ಕರೀತಾ ಇದ್ದಾನೆ. ಜೊತೆಗೆ ಮೋಹ ಅನ್ನೋದನ್ನ ಮನಸ್ಸಿನ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾನೆ. ಈ ಸುಳ್ಳಿನ ಆಸೆ ಮೋಹಗಳಿಗೆ ನಮ್ಮ ಮನಸ್ಸನ್ನ ಬಿಡಬಾರ್ದು. ಹಾಗೆ ಬಿಟ್ರೆ ನಾವು ಮೋಕ್ಷವನ್ನ ಪಡೆದೆ ಮಣ್ಣಿನ ಗುಂಡಿಯಲ್ಲಿ ಬೀಳ್ತೀವಿ ಅಂತ ಅರ್ಥ ಅಲ್ವಾ?
ಹೌದು ಅಬ್ಬಾಜಾನ್.
ನಿಮ್ಮ ವೇದಾಂತಗಳೆಲ್ಲ ಮುಗೀತಾ? ನೀವಿಬ್ರೂ ಸೇರಿದ್ರೆ ಎಲ್ಲಾ ಶಾಸ್ತ್ರ ಪುರಾಣ ಅಂತ ಕಾಲ ಕಳೀತೀರಿ. ಬನ್ನಿ ಊಟ ಮಾಡಿ.
ಬಾ ಶರೀಫ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆ ಎಲ್ಲ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ ಎಲ್ಲ ಮನಗಳ ಬೆಳಗಿದೆಯಲ್ಲ.
ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್.
ಫಕೀರ ಜಂಗಮರೊಂದೇ ಎಂದೇ, ಕುರಾನು ಪುರಾಣ ಒಂದೇ ಎಂದೇ. ಫಕೀರ ಜಂಗಮರೊಂದೇ ಎಂದೇ, ಕುರಾನು ಪುರಾಣ ಒಂದೇ ಎಂದೇ. ನಮಾಜು ನಮನಗಳೊಂದು ಮಾಡಿದೆ, ಮಸೀದು ಮಂದಿರ ಬೆರೆಸಿ ತೋರಿದೆ, ಮಸೀದು ಮಂದಿರ ಬೆರೆಸಿ ತೋರಿದೆ.
ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್.
ಖಾದಿರಲಿಂಗನ ವರ ಸಂಜಾತ,
ಕಾದಿರಲಿಂಗನ ವರ ಸಂಜಾತ,
ಗುರು ಗೋವಿಂದರ ಕರ ಸಂಜಾತ,
ಗುರು ಗೋವಿಂದರ ಕರ ಸಂಜಾತ. ಕಾದಿರಲಿಂಗನ ವರ ಸಂಜಾತ, ಗುರು ಗೋವಿಂದರ ಕರ ಸಂಜಾತ.
ಖಾದಿರಲಿಂಗನ ವರ ಸಂಜಾತ, ಗೋವಿಂದರ ಕರ ಸಂಜಾತ. ಶಾಪಾನುಗ್ರಹ ಶಕ್ತಿ ಸಮರ್ಥ, ಶಿಶುನಾಳಿನ ಶ್ರೀ ಶರೀಫ ಸಂತ, ಶಿಶುನಾಳಿನ ಶ್ರೀ ಶರೀಫ ಸಂತ.
ಈಶ್ವರ ಅಲ್ಲ ನೀನೇ ಎಲ್ಲ, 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 ಈಶ್ವರ ಅಲ್ಲ ನೀನೇ ಎಲ್ಲ.